Hi, sweetie. I love you.
ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ.
ಆಹಾ, ಇಷ್ಟೊಂದು ಸುಂದರವಾಗಿ ಶೋಭಿಸುತ್ತಿದೆ ಈ ಬೃಂದಾವನ. ಹಾಗೂ ಆ ಜಲಭಾಗದ ಬಲಭಾಗದಲ್ಲಿ ನಿರ್ಮಿಸಿದ ನದಿಯನ್ನು ನೋಡಿದರೆ ನಿಜವಾದ ಪ್ರಾಣಿಗಳನ್ನೇ ನಿರ್ಮಿಸಿದಂತಾಗಿದೆ. ಈ ಜಲಕ್ರೀಡೆ ಆಡುತ್ತಿರುವ ಕೃಷ್ಣನನ್ನು ನೋಡಿ ನಾ ಮೈ ಮರೆತೆನಲ್ಲ. ಇದನ್ನೆಲ್ಲ ನೋಡಿ ನನಗೆ ಒಂದು ಹಾಡನ್ನು ಹಾಡಬೇಕೆನಿಸುತ್ತಿದೆ. ಇಂಚರವೇ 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 ಚಂದ್ರನ ಎದೆಯಲ್ಲಿ ಕಟ್ಟ ಕುಳಿಯ ಭೂಮಿ ನನ್ನದು, ನಯನ ನನ್ನದು, ಗಾಳಿ ಬೆಂಕಿ ನೀರು ನನ್ನದು, ನನಗಿಂತಲೇ ನನ್ನ ಜನ್ಮ ಜನ್ಮ. ಇಂಚರವೇ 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 ಚೆಲುವಲ್ಲಿ ಚಂದ್ರನ ಎದೆಯಲ್ಲಿ ಕಟ್ಟ ಕುಳಿಯ.
ಈ ಕೃಷ್ಣಾ ತೀರದಲ್ಲಿ ಜೋರಾಗಿ ಹಾಡಿಕೊಳ್ಳುತ್ತಿರುವ ಈ ನರ್ತಕಿ ಯಾರಿರಬಹುದು? ಆ ಚಂದ್ರನ ಹಿಂಬಾಲಿಸಿದ ಚಕೋರಿಯೋ ಅಥವಾ ದೇವೇಂದ್ರನ ಸರ ಅಂಬುಜ ಮುಖಿಯಂತೆ ವರ್ಣರಂಜಿತವಾಗಿ ಇವಳ ಶೋಭಿಸುವ ಇವಳ ಕೊಳಕುವ ಇವಳ ಸೊಂಟ ನೋಡಿದರೆ ಹೆಣ್ಣು ಚಿತ್ರಿಸಿದ ಕಲೆಗಾರ ಎಂತವನಿರಬೇಕು. ಏನೇ ಆಗಲಿ ಇವಳ ಸೌಂದರ್ಯ ಸವಿರುಚಿ ಹೀರಲೇ.
ಯಾರು ನೀನು?
ಯಾರು? ನಾನು ಈ ಊರಿನ ಭಾರಿ ಶ್ರೀಮಂತ ವಜ್ರೇಗೌಡರ ಮಗಳು ಕಾವೇರಿ ಅಂತ.
ಅರ್ಥವಾಯ್ತು.
ಅಷ್ಟೇ ಅಲ್ಲ, ಅನೇಕ ವರ್ಷಗಳಿಂದ ಸಂಸತ್ ಶಾಸಕನಾಗಿ ಹಲವಾರು ಮಂತ್ರಿ ಸ್ಥಾನವನ್ನು ಪಡೆದು ಈಗ ಸಿಎಂ ಕುರ್ಚಿಗಾಗಿ ಕಾಯ್ತಾ ಇರೋ ದಿಟ್ಟ ರಾಜಕಾರಣಿಯ ಮಗಳು ನಾನು.
ದಿಟ್ಟ ಯಮರಾಜನ ಬೆನ್ನಿಗೆ ಕಟ್ಟಿಕೊಂಡ ಈ ಕ್ರಮನಿಗೆ ಇಲ್ಲ. ಸುಮ್ಮನೆ ನನ್ನ ಮಾತಿಗೆ ಒಲಿದು ಬಂದರೆ ಸರಿ ಅಂದು ದ್ರೌಪದಿಯ ಸೀರೆ ಸ್ವಯಂ ಆದಂತೆ ಹಿಂದೆ ನಡೆಯಬೇಕಾದಿತ್ತು. ಎಚ್ಚರ.
ವಿಕ್ರಮ್, ಅರ್ಥವಾಯ್ತು, ತಾವಿನ್ನು ಹೊರಡ್ಬಹುದು.
ಹೊರಟು ಹೋಗಲು ಬಂದಿಲ್ಲ ಕಾವೇರಿ. ಈ ಕೃಷ್ಣ ಮಡಿಲಿನಲ್ಲಿ ಘಟಪ್ರಭ ಒಂದಾಗಿ ಸಂಗಮ ಒಂದಾದಂತೆ ಕಾವೇರಿ ಎಂಬ ನಿನ್ನಲ್ಲಿ ಒಂದಾಗಿ ಪ್ರೇಮಲಿಲ್ಲ ಜಾಲ.
ವಿಕ್ರಮ್, ಮಾತಿಗೆ ಮಾತು ಬೆಳೆಸಿ ಮಾತು ಅತಿಯಾದ ಮೇಲೆ ನಿಮ್ಮ ಮಾತಿನ ಅರ್ಥವೇ ಬೇರೆ ಆಗಿದೆ. ನಿಮ್ಮ ಪಾಲಿಗೆ ಬುದ್ಧಿ ಹೇಳದಿದ್ದರೆ ನನ್ನ ಕೈ ಚಳಕ ಏನೆಂದು ತೋರಿಸಬೇಕಾಗುತ್ತದೆ. ಹುಷಾರ್.
ಎಚ್ಚರ. ನಿನ್ನ ಶೀಲ ತಿಂದು ಸಿಪ್ಪೆ ಮಾಡಿ ಕೊಚ್ಚದೇ ಬಿಡಲಾರೆ ಬಾರೇ ನನ್ನ.
ಕಚ್ಚದೆ ಬಿಡಲಾರೆ ಎಂದು ಕೆಚ್ಚದೆ ಮುಂದೆ ಮಾಡಿ ನಿಂತಿರುವ ನಿನ್ನನ್ನು ಅಚ್ಚೆಯಿಂದ ಹೊಡೆಯಲೇ ಬಿಡಲಾರೆ.
ಹಸಿವೆ ಆಗಿದೆ ಅಂತ ಚಿನ್ನದ ಅಂಗಡಿಯಲ್ಲಿ ಹೋಗಿ ಮೃಷ್ಟಾನ ಕೇಳಿದರೆ ಸಿಗೋದೇ? ಹಾಗಾಗುತ್ತಿದೆ ನಿನ್ನ ಮಾತಿನ ಅರ್ಥ. ವ್ಯರ್ಥ ಯೋಚನೆ ಮಾಡದೆ ನಿಮ್ಮ ವಧು ನಾನೆಂದು ಈ ಮಧುಚಂದ್ರನೊಂದಿಗೆ ಕೈ ಚಾಚಿದರೆ ಈಗಲೇ ಕಂಗೊಳಿಸುವುದು ಈ ಮುತ್ತಿನ ಮಾಂಗಲ್ಯ.
ವಿಕ್ರಮ್, ಮಾಂಗಲ್ಯ ತೋರಿಸಿ ಮಂಗನಂತೆ ನಿನ್ನ ಅಂಗಾಂಗಗಳನ್ನು ಸುಟ್ಟಿಕೊಳ್ಳಬೇಡ ನನ್ನ ಕೈಯಲ್ಲಿ.
ದಿಟ್ಟ ಯಮರಾಜನ ಬೆನ್ನಿಗೆ ಕಟ್ಟಿಕೊಂಡ ಈ ಕ್ರಮನಿಗೆ ಸರಿದು ಮಾತನಾಡಿದರೆ ಈಗಲೇ ಬಿಡುದು ಬಿಡುದು ನಿನ್ನ ಶೀಲದ ಸುಗಂಧ. ಸುಮ್ಮನೆ ನನ್ನ ಮಾತಿಗೆ ಒಲಿದು ಬಂದರೆ ಸರಿ, ಶೀಲ ತಿಂದು.
ಮುಚ್ಚಿ ಕಾಪಾಡುವೆ. ಒಂದು ಹನಿಯ ನಿನ್ನ ನೀರ ಈ ಭೂಮಿ ನೋಡದೆ.
ಲೇ, ಅನ್ನ ಹಾಕಿದವರ ಮನೆಗೆ ಕಣ್ಣು ಹಾಕುತ್ತಿರುವ ಕೋತಿ, ಕೈ ಬಿಡೋ ಹುಡುಗಿಯನು.
ಏ, ಈ ನನ್ನ ಪ್ರೇಮ ಯುದ್ಧದಲ್ಲಿ ಧಾವಿಸಿ ಬಂದ ನೀನೇ ಅವಳಲ್ಲೇ?
ನಿತ್ಯ ಹೆಂತ ಹೆಣ್ಣು ಮಕ್ಕಳ ಮೇಲೆ ಎರಗಿ ತಮ್ಮ ಕಾಮದ ಜಾಲ ಬೀಸುವ ನಿಮ್ಮಂತ ಹೇಸಿ ನನ್ನ ಮಕ್ಕಳ ಕಣ್ಣು ಕೆತ್ತು ಅವರಿಗೆ ಬಿಸಿ ರಕ್ತ ಕುಡಿಯುವ ಸತ್ಯವಂತ
ಏ ಸತ್ಯ!
ನಿಮ್ಮಂತವರಿಗೆ ಪಣ ತೊಟ್ಟಿರುವೆ ನಿತ್ಯ. ವಿಕ್ರಮ್, ಇವನು ಅಂತಿಂತ ಸತ್ಯನಲ್ಲ. ನಿತ್ಯ ಸಮಾಜದಲ್ಲಿ ನಿಮ್ಮಿಂದ ಆಗುತ್ತಿರುವ ಅನ್ಯಾಯಕ್ಕೆ ಹೆಗಲು ಕೊಟ್ಟು ಭುಗಿಲೆತ್ತಿರುವ ಭ್ರಷ್ಟಾಚಾರದ ವಿರುದ್ಧ ಕಿಡಿಕಾರಿ ಧರ್ಮ ಸಾಮ್ರಾಜ್ಯ ಸ್ಥಾಪಿಸಬೇಕೆಂದು ಹತದೊಟ್ಟ ಪರಮ ಸತ್ಯ.
ಸತ್ಯ! ಲೇ ಸತ್ಯ, ನೀ ಯಾರು ಮಗ, ಎಲ್ಲಿಂದ ಬಂದಿ ಅನ್ನೋದು ಅರ್ಥ ಮಾಡಿಕೊಂಡು ಮಾತನಾಡು. ಇಲ್ಲದಿದ್ದರೆ ನಿನ್ನ ಕರ್ಮದ ಕಥೆಗೆ ಹಿಂದೆ ಕೊನೆಯ ಅಂಕ.
ವಿಕ್ರಮ್, ಮಲಗಿದ ಘಟ ಸರ್ಪವನ್ನೇ ಬಡಿದು ಎಬ್ಬಿಸಿ ಅವರ ಮೃತ್ಯುವನ್ನೇ ಬರಮಾಡಿಕೊಂಡನೇ ಮಗನೇ. ಆ ನನ್ನ ಮಲತಾಯಿಯ ಪ್ರಾಣಕ್ಕೆ ಕಾರಣದ ಪಾರಮನಾರದ್ದು ಗೊತ್ತಾದರೆ ಬರೇ 10 ಸೆಕೆಂಡಿನಲ್ಲಿ ಆ ಶಿಖಂಡಿಯ ನೆತ್ತಿಯನ್ನೇ ಸೀಳ್ತೀನಿ. ವಿಕ್ರಮ್, ಈ ಆವೇಶದ ಅವಘಡದಲ್ಲಿ ನೀ ಬಿಡದೆ ಇಲ್ಲೇ ನಿಂತರೆ ಮೊದಲು ಕೆಡಹುವೆ ನಿನ್ನ ದೇಹವನ್ನು.
ಸತ್ಯ, ಈ ಕುಸುಮವನ್ನು ಮುಂದೊಂದು ದಿನ ವರಿಸಿಕೊಳ್ಳದಿದ್ದರೆ ಇದು ಈ ನನ್ನ ಚಾಲೆಂಜ್.
ನಿನ್ನ ಚಾಲೆಂಜ್ಗೆ ನನ್ನ ರೇಂಜ್ ಎಂದೂ ಕಡಿಮೆ ಆಗುವುದಿಲ್ಲ ಮಿಸ್ಟರ್, ನೆನಪಿರಲಿ. ಹಾ, ಏನ್ರಿ ಕಾವೇರಿ ಮೇಡಮ್, ಶ್ರೀಮಂತರ ಮಗಳ ಅಹಂಕಾರದಿಂದ ಮೆರೆದರೆ ಅದು ಹೀಗೆ ಅಂತ ತಿಳಿಯುತ್ತಾ ನಿಮಗೆ? ಹಾ, ಹೋಗಿ ಹೋಗಿ ಮನೆಗೆ.
ನಿಲ್ಲಿ ಸತ್ಯವಂತ, ನೀವು ಎಂಥವ್ರಂತ ನನ್ಗೆ ಇವಾಗ ಗೊತ್ತಾಯ್ತು. ಅವತ್ತು ನೀವು ನಮ್ಮ ಮನೆಗೆ ಬಂದಾಗ ನಾನು ಬಾಯಿಗೆ ಬಂದ ಹಾಗೆ ಮಾತಾಡ್ಬಿಟ್ಟೆ. ನನ್ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ.
ಇರ್ಲಿ, ಒಂಟಿಯಾದ ನೀವೇನು ಮನೆಗೆ ನಡೆಯಿರಿ, ನಾನು ಬರ್ತೀನಿ.
ನಿಲ್ಲಿ ಸತ್ಯವಂತ್, ನಿಮ್ಮಲ್ಲಿದ್ದ ಧೈರ್ಯ ಶೌರ್ಯವನ್ನ ನಾನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ನನ್ನಲ್ಲಿದ್ದ ಅಹಂಕಾರ ದೂರಾಗಿ ನಿಮ್ಮಲ್ಲಿ ಮೊರೆ ಹೋಗಿದ್ದೇನೆ. ದಯವಿಟ್ಟು ನನ್ನನ್ನು ಸ್ವೀಕರಿಸಿ.
ನನ್ನ ಧೈರ್ಯ ಮೆಚ್ಚಿಕೊಳ್ಳೋಕ್ಕಿಂತ ಮುಂಚಿತವಾಗಿ ನಿನ್ನ ಚಿಕ್ಕಮ್ಮನ ಸ್ಥಿತಿ ಅರ್ಥ ಮಾಡಿಕೋ. ನಿನ್ನ ತಾಯಿಯ ಕೊಲೆ ಯಾರಿಂದ ಆಯಿತು ಅಂತ ಯೋಚನೆ ಮಾಡು.
ಅಷ್ಟೇ ಅಲ್ಲ, ನನ್ನ ತಂದೆ ಬಗ್ಗೆ ಕೂಡ ಸ್ಟಡಿ ಮಾಡ್ತೀನಿ. ಆದ್ರೆ ನೀವು ಮಾತ್ರ ನನ್ನ ಸತಿ ಅಂತ ಒಪ್ಕೊಳ್ಳಿ. ನಿಮ್ಮ ಕೈ ಹಿಡಿದು ಬೇಡ್ಕೊಡ್ತೇನೆ.
ಇಲ್ಲ, ಈ ಮಾತನ್ನು ತೆಗೆದು ಹಾಕಿ. ಯಾಕಂದರೆ ನನ್ನ ಹುಟ್ಟು ಕೊಲವೀರಿಯಾದ ನಿಮ್ಮ ತಂದೆಯಿಂದ ಮುಂದೆ ನಮಗೆ ತೊಂದರೆ ಆಗಬಹುದು. ಹಣದ ಒಡತಿಯಾದ ನಿಮಗೆ ಈ ಬಡವ ಎಂದೂ ಜೊತೆಯಾಗಲಾರ.
ಎಂತಹ ತೊಂದರೆ ಬಂದರೂ ನಾನು ನಿಮ್ಮನ್ನ ಕೈ ಬಿಡೋದಿಲ್ಲ. ದಯವಿಟ್ಟು ನೀವು ನನ್ನನ್ನ ಒಪ್ಕೊಳ್ಳಿ. ನಾನು ಎಷ್ಟೇ ಹಣದ ಒಡತಿ ಆಗಿದ್ರು ನಾನು ನಿಮ್ಮ ಸತಿನೇ. ಎಷ್ಟೇ ಎತ್ತರವಾಗಿ ಹೂ ಬೆಳೆದ್ರೂ ಕೂಡ ಅಲ್ಲಿಗೆ ಬಂದು ದುಂಬಿಯಾಗಿ ಹೀರುವ ಶಕ್ತಿ ದುಂಬಿಗೆ ಮಾತ್ರ ಇದೆ.
ಈ ಮಾತು ಸತ್ಯವಾಗಲು
ನಿತ್ಯ ಬೆಳಗುವ ಸೂರ್ಯಚಂದ್ರರ ಮೇಲಾನೆ. I love you Satyavanta.
Hi sweetie, I love you.
ಬಾ ಕಾವೇರಿ, ಈ ಮುಂಜಾನೆ ಮಂಜಿನಲ್ಲಿ ತೇಜ ಪುಂಜವಾಗಿ ಕಾಣುವ ಈ ನಿನ್ನ ಕಣ್ಣುಗಳಿಂದ ಆನಂದಿಸಿಕೊಳ್ಳಿ ನಿನ್ನ ದೊರೆಯನು.
I love you.
ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ.
ಹಾಯಾಗಿದ್ದೆ ನೋಡೇನು ಏಳೊಂದು ಹಾಳಾಗೋದೆ ನಿನ್ನನ್ನು ನೋಡುತ್ತಾ, ನಿಂಗೊಬ್ಬೆ ಯಾರಿಲ್ಲ ನಿನ್ನಂತೆ ದೇವತೆ. ನನ್ನ ಉಸಿರಾನೆ, ನನ್ನ ಜಗ ನೀನೇ, ನನ್ನ ಉಸಿರಾನೆ, ನನ್ನ ಜಗ ನೀನೇ, ಎಂದಿಗೂ ಎಂದಿಗೂ ನೀ ನಂಗೇನೆ.
I love you.
ನೀನೇನೆ ನೀನೇನೆ ನೀನೇ ತಾನೇ ಈ ಜನ್ಮದ ಕಲ್ಪನೆ.
ಇರ್ಲಿ, ಒಂಟೆ ಆದ ನೀವಿನ್ನು ಮನೆಗೆ ನಡೀರಿ, ನಾನು ಬರ್ತೀನಿ.
ಇದೇ ಸಂತಸದಲ್ಲಿ ಇನ್ನೊಂದು ಗೀತೆಯನ್ನು ಹಾಡಬಾರ್ದು.